<laughs> ಎಲ್ಲರಿಗೂ ನಮಸ್ಕಾರ. ಈಗ ಹೋರಾಟ ಕನ್ನಡದ್ದಲ್ಲ, ಕನ್ನಡದ ಹೋರಾಟ ಎಲ್ಲ ಒಂದು ಸ್ಯಾಚುರೇಷನ್ ಲೆವೆಲ್ ಬಂದಿದೆ ಅಂತ ನನಗನ್ಸುತ್ತೆ. ಈಗ ಹೋರಾಟ ವಲಸೆ. ಈಗ ಏನು ಅನ್ಕೊಂಡ್ಬಿಟ್ಟಿದೀವಿ ಈಗ ನಾವು, ಇಲ್ಲಿ ಅಲ್ಲಿಗೆ ಬಂದಿರೋರ್ನೆಲ್ಲ ಕನ್ನಡ ಕಲಿಸ್ಬಿಟ್ಟು ಕನ್ನಡಿಗರು ಮಾಡಿ ನಮ್ಗೆ ಏನು ಅವಶ್ಯಕತೆ ಇದೆ? ನಮ್ಗೆ ಬೇಕಾಗಿಲ್ಲ. ನಮ್ಮ ಮನೇಲಿ ಬೇಕಾದಷ್ಟು ಜನ ಅವ್ರೆ, ಅವ್ರನ್ನೂ ಕರ್ಕೊಂಬಂದು ನಾವು ಅವರು ಬಾತ್ರೂಮ್ ತೊಳೆಯೋ ಅವಶ್ಯಕತೆ ನಮಗಿಲ್ಲ, ನಮ್ಗೆ ಹೊರ ಬೇಕಾಗಿಲ್ಲ ಇದು. ನಾನು ಒಂದು ಫೈನಲ್ ಇಯರ್ ಒಂದು ಸ್ಟೂಡೆಂಟ್ ಜೊತೆ ಒಂದು ಪ್ರಾಜೆಕ್ಟ್ ಮಾಡಿದೆ ರೈಲ್ವೆ ಸ್ಟೇಷನಲ್ಲಿ, ರೈಲ್ವೆ ಪೊಲೀಸ್ ಜೊತೆ ಅದು ತಗೊಂಡು. ಪ್ರತಿದಿನ ಬೆಳಗ್ಗೆ 11 ಗಂಟೆಗೆ ನಮ್ಮ ಯಶವಂತಪುರಕ್ಕೆ ಒಂದು ರೈಲ್ ಬರುತ್ತೆ. ಸಂಪೂರ್ಣವಾಗಿ ನಾರ್ತ್ ಇಂಡಿಯಾದವ್ರು ತುಂಬಿರ್ತಾರೆ, ಎಲ್ಲ ಇಳಿತಾರೆ ಆ ರೈಲಿಂದ. ಆ ರೈಲಿಂದ ಇಳಿದು ಆ ಕಡೆ ಈ ಕಡೆ ನೋಡ್ತಾ ನಿಂತಿರ್ತಾರೆ. ಅವ್ರಿಗೆ ಏನು ಗೊತ್ತಿಲ್ಲ, ಯಾರು ಗೊತ್ತಿಲ್ಲ, ಎಲ್ಲಿ ಬಂದು ಇಳಿದಿದ್ದೀವಿ ಅಂತ ಸಹ ಗೊತ್ತಿಲ್ಲ. ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಆ ಏಜೆಂಟ್ಗಳು ಬರ್ತಾರೆ, ಗುಂಪು ಗುಂಪಾಗಿ 30-40 ಜನನ್ನ ಕರ್ಕೊಂಡು ಹೊರಟೋಗ್ತಾರೆ. ಇದು ನಾವು ನೋಡ್ತಾ ಇರ್ತೀವಿ. ಆದರೆ ಕರ್ಕೊಂಡು ಹೋಗದೆ ಉಳ್ಕೊಂಡವರು ಒಂದು 100-150 ಜನ ಇರ್ತಾರೆ, ಯಾರು ಅವ್ರನ್ನ ಕರ್ಕೊಂಡು ಹೋಗಲ್ಲ. ಇವ್ರು ಯಾರು? ಪಕ್ಕದ ಮನೆ ಒಂದು ರೈಲ್ ಹತ್ತಿದ್ದೇನೆ ಬೆಂಗಳೂರಿಗೆ, ನಾನು ಹತ್ತಬೇಕು ಅಂತ ಹತ್ಕೊಂಡ್ ಬಂದಿರೋರು. ಹೆಣ್ಮಕ್ಳು ಸೇರಿದ್ದಾರೆ ಅದರಲ್ಲಿ, ಚಿಕ್ಕ ಮಕ್ಕಳು ಸೇರಿದ್ದಾರೆ ಅದರಲ್ಲಿ. ಅವ್ರನ್ನೆಲ್ಲ ನಮ್ಮ ಕನ್ನಡಿಗರು, ಕನ್ನಡ ಪೊಲೀಸ್ ಇಲಾಖೆ, ನಮ್ಮ ಕರ್ನಾಟಕ ಸರ್ಕಾರ ಅಲ್ಲಿ NGOಗಳನ್ನ ಸ್ಥಾಪನೆ ಮಾಡಿ ಇವ್ರುಗಳನ್ನ ಹುಡುಕಿ ಕರ್ಕೊಂಬಂದು ಕೂರಿಸಿ ಅವ್ರಿಗೆಲ್ಲ ಊಟ ತಿಂಡಿ ಹಾಕಿ ಒಂದು ರಿಮ್ಯಾಂಡ್ ಹೋಮಲ್ಲಿ ಇಟ್ಟು ಅವ್ರ ಅಡ್ರೆಸ್ ಹುಡುಕಿ ಅವ್ರನ್ನ ವಾಪಸ್ ತಗೊಂಡೋಗಿ ತಗೊಂಡೋಗಿ ನಾವು ಅವ್ರ ಊರಿಗೆ ಬಿಡ್ತಾ ಇದೀವಿ ನಾವು. ಪ್ರತಿದಿನ ನಡೀತಾ ಇದೆ ಇದು. ಗಾಂಧಿನಗರದಲ್ಲಿ ಇವ್ರಿಗೆ ಅಂತಾನೆ ಒಂದು ಹಾಸ್ಟೆಲ್ ಕಟ್ಕೊಂಡಿದ್ದಾರೆ ಸರ್ಕಾರದಿಂದ. ಇವರೆಲ್ಲ ನೂರಾರು ಜನ ಸಂಖ್ಯೆಯಲ್ಲಿ ಅಲ್ಲಿಂದ ಬಂದವರು, ಭಾಷೆ ಗೊತ್ತಿಲ್ಲದವರು. ಪ್ರತಿಯೊಬ್ಬರ ಆಧಾರ್ ಕಾರ್ಡು ನಕಲಿ, ಪ್ರತಿಯೊಬ್ಬರ ಆಧಾರ್ ಕಾರ್ಡು ನಕಲಿ. ನಿಮ್ಮ ತಂದೆ ಹೆಸರೇನು ಅಂತ ನಾವೇನು ಹೇಳ್ತಾನೆ, ಆಧಾರ್ ಕಾರ್ಡಲ್ಲಿ ಇನ್ನೇನೋ ಇರುತ್ತೆ. ಒಂದ್ಸಲಿ ಅಂತೂ ಒಂದು ಹೆಣ್ಣು ಮಗಳು ಪೊಲೀಸ್ ಪೇದೆ 4 ಸಲ ಕರ್ಕೊಂಡೋಗ್ಬಿಟ್ಟಿದ್ದಾಳೆ ಆ ಹುಡುಗಿನ, 4 ಸಲ ವಾಪಸ್ ಬಂದಿದ್ದಾಳೆ. ಇದು ವಲಸೆಯ ಭೀಕರತೆಯ ಒಂದು ಅಂಶ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಇದೇನು ಮಾಡ್ಬೇಕು, ನಮ್ಗೆ ಇವ್ರು ಯಾರು ಬೇಕಾಗಿಲ್ಲ. ನಾನು ಸೌದಿಲಿ ಸುಮಾರು ವರ್ಷ ಕೆಲಸ ಮಾಡಿದ್ದೀನಿ, ನಿಮ್ಗೆ ಗೊತ್ತು. ಈ ಬಾಂಗ್ಲಾದೇಶಿಗಳು ನಮ್ಮ ದೇಶಕ್ಕಲ್ಲ, ಸೌದಿಗೂ ಹಿಂಗೆ ಬರ್ತಾ ಇದ್ರು. ಅಲ್ಲೇನು ಮಾಡೋರು, ಫಸ್ಟ್ ನಮ್ಮನ್ನು ಅರೆಸ್ಟ್ ಮಾಡೋರು, ನಮ್ಮನ್ನೆಲ್ಲ ಒಂದು ಚೇಂಬರಲ್ಲಿ ಕೂರ್ಸೋರು, ನೀವು ಅಲ್ಲಿ ಕೂತಿರ್ಬೇಕು ನೀನು ಅಂತ, ಆ್ಯಸ್ ಎ ಪ್ರಾಜೆಕ್ಟ್ ಮ್ಯಾನೇಜರು. ಅಲ್ಲಿ ನಮ್ಮ ಜೊತೆ ಕೆಲಸ ಮಾಡ್ತಾ ಇದ್ದಂಥ ಸಾವಿರಾರು ಬಾಂಗ್ಲಾದೇಶಿಗಳನ್ನ ಬಸ್ಸಲ್ಲಿ ತುಂಬಿಕೊಂಡು ಸೀದಾ ಏರ್ಪೋರ್ಟ್ಗೆ ಹೋಗಿ ಅವ್ರ ಕಣ್ಣುಗಳನ್ನ ಸ್ಕ್ಯಾನ್ ಮಾಡಿ ಅವ್ರ ದೇಶಕ್ಕೆ ಕಳಿಸ್ಬಿಡೋರು, ಇನ್ನು ಯಾವತ್ತು ನಮ್ಮ ದೇಶಕ್ಕೆ ಬರಬೇಡಿ. ಅವರಿಂದನೇ ಆ ದೇಶ ನಡೀತಾ ಇದ್ದಿದ್ದು. ಚೀಪೆಸ್ಟ್ ಲೇಬರೇ ಬಾಂಗ್ಲಾದೇಶಿಗಳು. ಆದರೂ ವಲಸೆ ಜಾಸ್ತಿ ಆದಾಗ ಇಲ್ಲಿ ಡಕಾಯಿತಿ, ಕೊಲೆ, ಸುಲಿಗೆ, ರೇಪು ಎಲ್ಲ ನಡೆಯುತ್ತೆ ಅಂತ ಹೇಳಿ ತಗೊಂಡೋಗ್ತಾವ್. ಈಗ ಆ ಕೆಲಸ ನಾವು ಮಾಡಬೇಕಾಗಿದೆ. ನಮ್ಗೆ ಇವರಿಂದ ಅವಶ್ಯಕತೆ ಬೇಕಾಗೇ ಇಲ್ಲ ನಮಗೆ. ಈಗ ಅಭಿವೃದ್ಧಿ ಅಂದ್ರೆ ಏನು? ಅಭಿವೃದ್ಧಿ ಅಂದ್ರೆ ನಾವು ನಮ್ಮೂರಲ್ಲಿ ಹಿಟ್ಟೋ ಸೊಪ್ಪೋ ಗಂಜಿನೋ ತಿನ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ಬೆಳ್ಕೊಂಡು ನಮ್ಮ ಪಾಡಿಗೆ ನಾವಿರ್ತೀವಿ. ನಮ್ಮೂರಿಗೆ ಯಾರೋ ಒಬ್ಬ ಬಂದು ಸಾವಿರಾರು ಎಕರೆ ಲ್ಯಾಂಡ್ ತಗೊಂಡು ನಮಗೆಲ್ಲ ಒಂದು ನಮ್ಮ ಜಮೀನು ಒಂದಕ್ಕೆ ನಾಲ್ಕು ರೇಟ್ ಕೊಟ್ಟು ನಮ್ಮನ್ನೆಲ್ಲ ಒಕ್ಲೆಪ್ಸಿ ನಮ್ಮ ಭಾಷೆ, ಸಾಹಿತ್ಯ, ಸಂಸ್ಕೃತಿ, ಇತಿಹಾಸ ಎಲ್ಲ ವಿನಾಶ ಮಾಡಿ ಅವನು ಬಂದಿದಂಥ ಅವನ ಭಾಷೆ, ಸಾಹಿತ್ಯ, ಸಂಸ್ಕೃತಿನ ಇಲ್ಲಿ ತಂದು ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟೋದನ್ನ ಅಭಿವೃದ್ಧಿ ಅಂತ ನಾವು ಕರಿತಾ ಇದ್ದೀವಿ. ಆ ಅಭಿವೃದ್ಧಿ ನಮಗೆ ಬೇಡ.
ನಾವ್ ಹೆಂಗಿದೀವಲ್ಲ ಹಂಗೆ ಸಾಕು. ಈಗ ಜರ್ಮನಿಯವರು ಇದನ್ನು ಆಲ್ರೆಡಿ ಡಿಸೈಡ್ ಮಾಡಿದ್ದಾರೆ, ಅಭಿವೃದ್ಧಿನ ನಿಲ್ಲಿಸಿ ನಾವು ಇರೋದ್ರಲ್ಲೇ ಬೆಳೆಯೋದು ಹೇಗೆ ಅಂತ ಅವ್ರು ಆಲ್ರೆಡಿ ಯೋಚನೆ ಮಾಡ್ತಾ ಇದ್ದಾರೆ. ನಾವು ಕನ್ನಡಿಗರು ಈಗ ಆ ರೀತಿ ಯೋಚನೆ ಮಾಡಬೇಕಾಗಿದೆ. ನಮ್ಗೆ ಅಭಿವೃದ್ಧಿ ಬೇಕಾಗಿಲ್ಲ, ನಾವು ಯಾರು ಇವ್ರನ್ನ ಕರೆದಿಲ್ಲ, ನಮಗೆ ಬೇಕಾಗಿಲ್ಲ, ಇವರಿಂದ ನಾವು ಉದ್ಧಾರ ಆದ ಅಂತ ಇವ್ರು ಭ್ರಮೆ ಇಟ್ಕೊಳ್ಳೋದು ಬೇಕಾಗಿಲ್ಲ. ನಾವು ನಮ್ಮನೆಲ್ಲ ಉಪಾಸನೆ ಇರ್ತೀವಪ್ಪ, ಇವ್ರಿಗೆ ಯಾಕೆ ಅದು, ಯಾರಿಗಾದ್ರೂ ಯಾಕದು? ನಾವು ನಮ್ಮನೇಲಿ ನಮ್ಗೆ ಗುಬ್ಬಚ್ಚಿ, ನಮ್ಮ ನಾಯಿ, ನಮ್ಮ ಬೆಕ್ಕು ನಾವೆಲ್ಲ ಸಾಕೊಂಡಿರ್ತೀವಿ. ನಾನು ನೋಡಿ ಒಂದು ಮಾತು ಹೇಳ್ತಾ ಇದ್ದೀನಿ, ನನಗೆ ಈಗ ಒಂದೊಂದೂವರೆ ವರ್ಷದಿಂದ ಸುಮಾರು ನಿಮಗೂ ಇರ್ಬೋದು, ಬೆಳಗ್ಗೆ ಎದ್ದ ತಕ್ಷಣ ಮೂಗಲ್ಲಿ ಸುರಿಯೋದು, ನೀರು ಸುರಿದಂಗೆ ಸುರಿಯುತ್ತೆ ಡೈಲಿ ಬೆಳಗ್ಗೆ. ಡಾಕ್ಟ್ರಿಗೆ ತೋರಿಸ್ದೆ, ಏನು ಏನು ಮಾಡೋಕ್ಕಲ್ಲಪ್ಪ, ಮಾಸ್ಕ್ ಹಾಕೊಂಡು ಓಡಾಡು, ಸ್ಕೂಟ್ರ್ ವಿಪರೀತ ಬೆಂಗಳೂರು ವೆದರ್ ಹದಗೆಟ್ಟೋಗಿದೆ, ನಿನ್ಗೆ ಅಲರ್ಜಿ ಆಗಿದೆ, ನೀವು ಓಡಾಡಬೇಡ. ಓಡಾಡದೇ ಇದ್ರೆ ನಮ್ಮ ಬದುಕಲ್ಲಿ ಓಡಾಡ್ತಾ ಇದ್ದೀನಿ. ಮೊನ್ನೆ 3-4 ದಿವಸದಿಂದ ಹಂಪಿನಲ್ಲಿದ್ದೀನಿ, ಸುರಿಯೋದು ಇಲ್ಲ, ಏನೂ ಇಲ್ಲ, ಆರೋಗ್ಯವಾಗಿದ್ದೀನಿ. ಇದು ನಮಗೆ ನಾವೇ ತಂದ್ಕೊಂಡಂಥ ದುರಂತ ಈ ಬೆಂಗಳೂರಲ್ಲಿ, ನಮಗೆ ನಾವು ತಂದ್ಕೊಂಡಂಥ ದುರಂತ. ಇದು ನಮಗೆ ಬೇಕಾಗಿಲ್ಲ, ನಮಗೆ ಬೇಕಾಗಿಲ್ಲ. ಈಗ ಅವರೇ PGನೂ ಅವರದ್ದೇ, ಕಂಪ್ನಿನೂ ಅವರದ್ದೇ, ಲಾಭ ಮಾಡೋರು ಅವರೇ, ಸಂಬಳ ತಗೊಳ್ಳೋರು ಅವರೇ. ನಾವು ಟ್ಯಾಕ್ಸ್ ಕಟ್ತೀವಿ ಅಂದ್ರೆ ನೀವು ನಿಮ್ಮೂರಲ್ಲೇ ಹೋಗಿ ಕಟ್ಕೊಳ್ಳಿ, ನಮ್ಗೆ ಅದರ ಅವಶ್ಯಕತೆ ಇಲ್ಲ. ಈ ಅಭಿವೃದ್ಧಿ ಅವಶ್ಯಕತೆ ನಮ್ಗೆ ಬೇಕಾಗಿಲ್ಲ. ಈ ಅಭಿವೃದ್ಧಿ ನಮಗೆ ಭಾಷೆ ಮಾತ್ರ ಅಲ್ಲ, ಬಂದು ಕನ್ನಡ ಕಲ್ತ್ಬಿಟ್ಟಿದ್ದೀನಿ ನಾನು ಕನ್ನಡಿಗ ಅಲ್ಲ ಅಲ್ಲ, ನೀನು ಬೇಕಾಗಿಲ್ಲ, ನೀನು ಕನ್ನಡ ಕಲ್ತ್ರು ನಮಗೆ ಬೇಕಾಗಿಲ್ಲ. ಈಗ ನಮ್ಗೆ ಈ ಜನಸಂಖ್ಯೆನೇ ಬೇಕು. ನಾವು ಮುಕ್ಕೋಟಿ ಕನ್ನಡಿಗರು ಅಷ್ಟೇ ಸಾಕು ನಮಗೆ, ಚತುಷ್ಕೋಟಿ ಪಂಚಕೋಟಿ ಬೇಕಾಗಿಲ್ಲ. ಈಗ ಮುಕ್ಕೋಟಿ ಕನ್ನಡಿಗರೇ ಸಾಕು. ಬೀದರಿನ ಚಾಮರಾಜನಗರ 3 ಕೋಟಿ ಜನ ನಾವೇನಿದೀವಿ ನಾವೇ ಇರ್ತೀವಿ. ಯಾಕಂದ್ರೆ ನಾವೀಗ ನಮ್ಮ ಜನ ಮದುವೆ ಮಾಡ್ಕೊಳ್ಳೋದೇ ನಿಲ್ಸ್ಬಿಟ್ಟವ್ರು. ಈಗ ಮದುವೆ ಮಾಡ್ಕೊಂಡ್ರು ಮಕ್ಳು ಮಾಡೋದು ನಿಲ್ಸ್ಬಿಟ್ಟಿದ್ದಾರೆ, ಅದು ಮಾಡಿದ್ರು ಒಂದೊಂದೇ ಮಕ್ಕಳು ಈಗ. ಸೊ ಹಂಗಾಗಿ ನಾವು ಮುಕ್ಕೋಟಿ ಮೇಲಕ್ಕೆ ಹೋಗೋದೇ ಇಲ್ಲ. ನಮ್ಮೂರು ನಮಗೆ ಸಾಕು, ನೀವೆಲ್ಲ ದಯವಿಟ್ಟು ವಾಪಸ್ ಹೋಗಿ, ಯಾರು ನಮ್ಮೂರಿಗೆ ಬರಬೇಡಿ, ಯಾರು ಬರಬೇಡಿ, ನಮ್ಗೆ ಬೇಕಾಗೇ ಇಲ್ಲ, ನಮಗೆ ಇದು ನೀವು ಯಾರು ಬೇಕಾಗಿಲ್ಲ. ಇದು ಈಗ ನಮ್ಮ ಮುಂದಿರತಕ್ಕಂಥ ಸವಾಲುಗಳು, ಇದೇ ನಮ್ಮ ಮುಂದೆ ಇರುವಂಥ ಸವಾಲು. ನಿಜವಾಗ್ಲೂ ನಾನು ಮುಂಬೈನಲ್ಲೂ ಕೆಲಸ ಮಾಡ್ತಾ ಇದ್ದೆ, ಮುಂಬೈಲಿ ಕೆಲಸ ಮಾಡ್ತಾ ಇದ್ದೆ ಸರ್ ನಾನು. ಮುಂಬೈನಲ್ಲಿ ನೀವೇನಾದರೂ ವಡಪಾವನ ಹತ್ರ ಅವನ ಹತ್ರ ಹೋಗಿ ಮರಾಠಿಲಿ ನೀನು ವಡಪಾವ್ ಕೊಡಪ್ಪ ಅಂದ್ಬಿಟ್ರೆ 2 ಕೊಡ್ತಾನೆ ಒಂದಕ್ಕೆ. ಯಾಕಂದ್ರೆ ಮರಾಠಿ ಮಾತಾಡೋರು ದಿಕ್ಕಿಲ್ಲ ಈಗ ಅಲ್ಲಿ, ಎಲ್ಲ ಹಿಂದಿ ಮಾತಾಡೋರಾಗಿದ್ದಾರೆ, ಕಣ್ಣೀರಾಗ್ತಾ ಇದ್ದಾರೆ ಮರಾಠಿಗರು ಮುಂಬೈನಲ್ಲಿ, ವಾಶ್ ಔಟ್ ಆಗೋಗಿದ್ದಾರೆ, ಕಂಪ್ಲೀಟ್ಲಿ ವಾಶ್ಡ್ ಔಟ್. ಅವರು ನಮ್ಮಂಗೆ ಸಂಘ ಸಂಸ್ಥೆ ಮಾಡ್ಕೊಂಡು ಮರಾಠಿ ಈಗ ನಾವು ನೆಕ್ಸ್ಟು ಆ ಸ್ಟೇಜಲ್ಲಿ ಇದಕ್ಕೆ ಆ ಕ್ಯೂನಲ್ಲಿ ನಿಂತಿರೋರು ನಾವೇ ನೆಕ್ಸ್ಟು. ಕನ್ನಡದವರು ಈ ಥರ ಸಂಘ ಸಂಸ್ಥೆ, ಈ ಥರ ಕನ್ನಡ ಸಾಹಿತ್ಯ ಪರಿಷತ್ತೊಳಗೆ ಮಾತಾಡ್ಕೊಂಡು ಸಮಾಧಾನ ಮಾಡ್ಕೊಳ್ಳೋ ಸ್ಥಿತಿಗೆ ನಾವು ಬಂದ್ಬಿಟ್ಟಿದ್ದೀವಿ. ಇನ್ನು ಮುಂದಕ್ಕೆ ನಾವು ಬೀದಿಲಿ ಕನ್ನಡ ಮಾತಾಡಿದ್ರೆ ನಮ್ಮನ್ನು ನಾವೇ ಪೆಕ್ ಪೆಕ್ರಂಗೆ ನೋಡ್ಕೊಳ್ಳೋ ಸ್ಥಿತಿಗೆ ಬರ್ತೀವಿ. ದಯವಿಟ್ಟು ಅದು ಬೇಡ, ಮುಂಬೈಗೆ ಆದಂಥ ಸ್ಥಿತಿ ನಮ್ಗಾಗದ್ ಬೇಡ. ಅಭಿವೃದ್ಧಿ ಹೆಸರಲ್ಲಿ ಮುಂಬೈನಲ್ಲಿ 5 ಕೋಟಿ ಜನ ಬಂದು ಸೇರ್ಕೊಂಡ್ಬಿಟ್ಟಿದ್ದಾರೆ. ಈಗ ಮುಂಬೈ ಕೊಳತು ನಾರ್ತಾ ಇದೆ, ನಾರ್ತಾ ಇದೆ. ಮುಂಬೈನಲ್ಲಿ ಎಲ್ಲೋದ್ರೂ ವಾಸನೆ ಬರ್ತೀವಿ ನಿಮಗೆ, ಎಲ್ಲೋದ್ರೂ ಆ ಡೈನೈಟ್ ವಾಸನೆ, ಮುಂಬೈ ಕೊಳತು ನಾರ್ತಾ ಇದೆ. ಈಗ ಬೆಂಗಳೂರು ಆಲ್ರೆಡಿ ಅದೇ ಅದಕ್ಕೆ ಬಂದ್ಬಿಟ್ಟಿದೆ. ಈಗ ಕೆರೆಗಳೆಲ್ಲ ನಮಗೆ ವಿಷ ಉತ್ಪತ್ತಿ ಮಾಡೋಕ್ಕೆ ಶುರುವಾಗೋಗಿದೆ, ಈಗ ಗಾಳಿನೂ ಕೆಟ್ಟೋಗಿದೆ. ಈಗ ಇನ್ನು ಮುಂದಕ್ಕೆ ನಮಗೆ ಇದೆಲ್ಲ ಆಗೋಗಿ ಈ ಕನ್ನಡಿಗರೆಲ್ಲ ಈ ಚಿಕ್ಕಪೇಟೆಯಲ್ಲಿ ಇದ್ದಿದ್ದ ಕನ್ನಡಿಗರು ಜಯನಗರಕ್ಕೆ ಬಂದರು, ಜಯನಗರದಲ್ಲಿ ಇದ್ದವ್ರು ಕೋಣನಕುಂಟೆಗೆ ಹೋದ್ರು, ಇನ್ನು ಮುಂದೆ ಕನಕಪುರ ರಸ್ತೆಗೆ ಹೋದ್ರು, ಈ ಕಡೆ ನಾವೆಲ್ಲ ಹೊರಗಡೆ ಹೊರಟೋಗ್ತಾ ಇದ್ದೀವಿ.
ನಾವೇ ಕನ್ನಡಿಗರೇ ಪರ್ಕೀರಾಗೋಗಿದ್ದೀವಿ. ನಮ್ಮ ರಾಜ್ಯದಲ್ಲಿ ನಾವೇ ಪರ್ಕೀರಾಗೋಗಿದ್ದೀವಿ. ಇದಕ್ಕಿಂತ ದುರಂತ ಇದೆಯೇ? ಇದನ್ನ ಅಭಿವೃದ್ಧಿ ಅಂತೀವ ನಾವು? ನಮ್ಮೂರಲ್ಲಿ ನಾವೇ ಪರಕೀಯತೆ ಅನುಭವಿಸೋದು ನಾವು ಅಭಿವೃದ್ಧಿ ಅಂತೀವೇನ್ರಿ? ಈ ಅಭಿವೃದ್ಧಿ ನಮಗೆ ಬೇಕಾಗಿಲ್ಲ. ಈ ಅಭಿವೃದ್ಧಿ ಮಾಡಲೇ ನಮಗೆ ಬೇಕಾಗಿಲ್ಲ. ಈ ಅಭಿವೃದ್ಧಿ ಪ್ಲಾನ್ ಮಾಡ್ತಾವನಲ್ಲ ಅವ್ನು ಅವ್ರೂರಲ್ಲಿ ಮಾಡ್ಕೊಳ್ಳಿ, ನಮಗೆ ಬೇಕಾಗಿಲ್ಲ. We never ask this. ನಮಗೆ ಬೇಕಾಗೇ ಇಲ್ಲ. ನಾವು ಯಾವತ್ತೂ ಈ ಅಭಿವೃದ್ಧಿನ ಕೇಳಿಲ್ಲ. ನಾವು ಈ ರೀತಿ ಅಭಿವೃದ್ಧಿ ನಮಗೆ ಬೇಕಾಗಿಲ್ಲ. ನಮಗೆ ನಾವು ಯಾವತ್ತೂ ನಾವು ಈ ಥರ ಎರಡೆರಡು ವರ್ಷಕ್ಕೆ ಶೂ ಚೇಂಜ್ ಮಾಡಿ, ಫೋನ್ ಚೇಂಜ್ ಮಾಡಿ, ಬಟ್ಟೆ ಚೇಂಜ್, ನಮ್ಗೆ ಈ ಶೋಕಿ ನಾವು ಇಲ್ವೇ ಇಲ್ಲ, ಈ ಥರದ ಅಲ್ವೇ ಇಲ್ಲ. ನೀವು ಕನ್ನಡ ಸಿನಿಮಾನ 70 ವರ್ಷದಿಂದ ನೋಡ್ಕೊಂಡ್ಬಂದು ಸಾಹೇಬ್ರು ಇಲ್ಲೇ ಇದ್ದಾರೆ ಪಿಕ್ಚರ್ ತೆಗೆದವರು. ನಾವೇನಿದ್ರು ಕಂಟೆಂಟ್ ಬೇಸ್ಡ್ ಜನ, ಸರಳವಾಗಿ ಕಂಟೆಂಟನ್ನು ಹೇಳೋಂಥ ಜನ ನಾವು. ಅದ್ದೂರಿಯಾಗಿ VFX, ನನ್ನ ವಿಡಿಯೋನೇ ನೀವು ತಗೋಬೋದು, ನಾವೇನು ಇಲ್ಲ, ಬರೀ ವಿಚಾರ ಹೇಳೋದಷ್ಟೇ. ಯಾವ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು, VFX, ಜಿಂಕ್ ಚಕ್ಕು ಏನು ಇಲ್ಲದೆ ಅಂತದ್ದು ಅಲ್ವಾ? ನಾವು ಕನ್ನಡಿಗರು ಇರೋದೇ ಹಂಗೆ. ಇದು ನಮ್ಮ ಸಿಗ್ನೇಚರ್ ಸ್ಟೈಲು. ನಾವು ಸರಳವಾಗೇ ಇರೋದು. ನಮ್ಗೆ ಯಾಕೆ ಅದ್ದೂರಿ ಬೇಕಿಲ್ಲ ನಮ್ಗೆ ಅದ್ದೂರಿ. ಇವರೆಲ್ಲ ತಂದ್ಬಿಟ್ಟು ಈ ಅದ್ದೂರಿನೇ ಜನಜೀವನ ಅಂತ ನಮ್ಮನ್ನೆಲ್ಲ ನಮ್ಮ ಭ್ರಾಂತಿಗೊಳಪಡಿಸ್ತಾ ಇದ್ದಾರೆ, ಈ ಒಂದು ನಶೆಗೊಳಪಡಿಸ್ತಾ ಇದ್ದಾರೆ. ದಯವಿಟ್ಟು ಇದೆಲ್ಲ ನಮ್ಗೆ ಬೇಕಾಗಿಲ್ಲ. ಇವರೆಲ್ಲ ವಾಪಸ್ ಹೋಗ್ಲಿ. ದಯಮಾಡಿ ನಾನು ಕೇಳಿದ್ರೆ ಯಾರಿಂದ ಅಭಿವೃದ್ಧಿ ಅಂತ ಇವರೆಲ್ಲ ಎದೆ ಮೇಲೆ ಪದಕ ಹಾಕೊಂಡಿದಾರಲ್ಲ, ಮೊದಲು IT ಕಂಪ್ನಿಗಳೆಲ್ಲ ವಾಪಸ್ ಹೋಗ್ಲಿ. ನಮ್ಮ ಮಕ್ಳಿಗೆ ಕೆಲಸ ಇಲ್ಲದೇ ಇದ್ರೂ ಪರವಾಗಿಲ್ಲ, ಅವರೆಲ್ಲ ಮೊದಲು ವಾಪಸ್ ಹೋಗ್ಲಿ. ಆ ಚೈನ್ ರಿಲೇಟೆಡ್, ಅವ್ರು ರಿಲೇಟೆಡ್ ಆಗಿರೋಂಥ PGಗಳು, ಹೋಟೆಲ್ಗಳು, ಬಾರ್ಗಳು, ಪಬ್ಗಳು ಅವರು ಎಲ್ಲ ವಾಪಸ್ ಹೋಗ್ಲಿ. ಅವ್ರೆಲ್ಲಿ ಬೇಕಲ್ಲಿ ಅವ್ರು ಮಾಡ್ಕೊಳ್ಳಿ. ಅದೇ ಅಭಿವೃದ್ಧಿ ಅಂತ ಅವ್ರು ಕುಣಿದಾಡ್ಕೊಳ್ಳಿ, ನಮ್ಗೇನು ಬೇಕಾಗಿಲ್ಲ. ಮುಂಬೈ ಬಂದ ಸ್ಥಿತಿ ನಮಗೆ ಬರೋದು ಬೇಕಾಗಿಲ್ಲ. ನಮಗೆ ಅಭಿವೃದ್ಧಿ ಸಾಕಾಗಿದೆ. ನಾವು ಕನ್ನಡ ಹೋರಾಟನ ನಿಲ್ಲಿಸಿ ಒಂದು ಕಡೆ ಈ ವಲಸಿಗರ ವಿರುದ್ಧ ಹೋರಾಡಬೇಕಾಗಿದೆ. ಅವ್ರ ವಿರುದ್ಧ ಹೋರಾಡೋದೇ ಈಗ ನಮ್ಮ ತಕ್ಷಣದ ಜರೂರತ್ತು. ನಾವು ಅವ್ರನ್ನ ಈಚೆ ಕಳಿಸ್ಬೇಕು. ಅವ್ರನ್ನೆಲ್ಲ ಈಚೆ ಕಳಿಸ್ಬೇಕು. ನಾವು ಯಾರಿಗಾರು ಯಾಕೆ ಕನ್ನಡ ಹೇಳ್ಕೊಡ್ಬೇಕು? ನಮ್ಮವರೇ ಅಲ್ವಾ? ಕನ್ನಡಿಗರು ಮಾತ್ರಕ್ಕೆ ಈ ಕನ್ನಡದ ಭೂಮಿ ಆಗಬೇಕು. ಇವ್ರನ್ನೆಲ್ಲ ಈಚೆ ಕಳಿಸ್ಬೇಕು. ನಮ್ಗೆ ಇವ್ರು ಯಾರು ಬೇಕಾಗಿಲ್ಲ. ಇವ್ರು ಬರೋದು, ಇವ್ರು ದಾಂಧಲೆ ಎಬ್ಸೋದು, ರಾತ್ರಿ ಎಲ್ಲ ಕುಡ್ಕೊಂಡು ಬೀದಿ ಬೀದಿಲಿ ಕೂಗಾಡೋದು, ಓಡಾಡೋದು, ಇದೇ ನಮ್ಮ ಬೆಂಗಳೂರ ಇದು ಅಂತ ನಾವೇ ಭಯ ಪಟ್ಕೊಳ್ಳೋ ಸ್ಟೇಜಿಗೆ ಬಂದ್ಬಿಟ್ಟಿದ್ದೀವಿ. ಕನ್ನಡಿಗರು ಎಲ್ಲ ಮನೆಗಳ ಏರಿಯಾಗಳಲ್ಲೂ ಹೋಗಿ ನಾವು ಮನೆನೇ ಮಾಡ್ಕೊಳಕ್ಕೆ ಹಿಂದೆ ಮುಂದೆ ನೋಡ್ಕೊಳ್ಳೋ ಸ್ಥಿತಿಗೆ ಬಂದಿಲ್ವ ಇನ್ನು ನಾವು? ಆ ವೈಟ್ ಫೀಲ್ಡ್ ಕಡೆ, ಮಾದೇವಪುರ ಕಡೆ ಎಲ್ಲ ಕನ್ನಡಿಗರೆಲ್ಲ ಪರ್ಕೀರಾಗ್ಬಿಟ್ಟವ್ರು ಕಣ್ರಿ, ಪರ್ಕೀರಾಗ್ಬಿಟ್ಟಿದ್ದೀವಿ. ಕೆಲವು ಕಡೆ ಕನ್ನಡ ರಾಜ್ಯೋತ್ಸವಕ್ಕೆ ನಮ್ಗೆ ಕರೆದು ಹೇಳ್ತಾರೆ, ಸಾರ್ ನಾವು 1,500 ಅಪಾರ್ಟ್ಮೆಂಟ್ ಇದೆ ನಮ್ದ್ರಲ್ಲಿ, ನಾವು 35 ಮನೆ ಕನ್ನಡಿಗರು ಅಂತಾರೆ. 1,500 ಅಪಾರ್ಟ್ಮೆಂಟಲ್ಲಿ 35 ಮನೆ ಕನ್ನಡಿಗರು ಅಂದರೆ ಅವ್ರ ಸ್ಥಿತಿ ನೀವು ಯೋಚನೆ ಮಾಡಿ, ಯೋಚನೆ ಮಾಡಿ. ಇಂಥ ಪರಕೀಯತೆ ನಮಗೆ ಬೇಕಾ? ನಮ್ಗೆ ಬೇಕಿಲ್ಲ. ನಮ್ಮ ಭೂಮಿ ನಮ್ದು ಕಣ್ರಿ. ಬುಕಾನನ್ 1800ರಲ್ಲಿ ಬಂದಾಗ ಹೇಳ್ದ, ಯಾಕೋ ಕನ್ನಡಿಗರಿಗೆ ಫ್ರಾನ್ಸಿಸ್ ಬುಕಾನನ್ ಬರ್ತಾನೆ 1800ರಲ್ಲಿ ಬರ್ತಾನೆ, ನಮ್ಮ ಪ್ರವಾಸ ಬರ್ತಾನೆ, ಚಿತ್ರದುರ್ಗ ತುಮಕೂರು ಎಲ್ಲ ಬಳಸ್ಕೊಂಡ್ ಬಂದಾಗ ಹೇಳ್ತಾನೆ, ಯಾಕೋ ಕನ್ನಡಿಗರಿಗೆ ಏನು ಬೆಳೆಯೋಕೆ ಇಂಟ್ರೆಸ್ಟ್ ಇಲ್ಲ, ಅವ್ರು ಆರಾಮಾಗಿದ್ದಾರೆ, ನಾವು ಆರಾಮ, ನಮ್ಮ ಇಷ್ಟ, ನಮ್ಮ ಭೂಮಿ ನಮ್ಮ ಇಷ್ಟ, ನಾವು ಬೇಕಾದಾಗ ಬೆಳಕತ್ತೀವಿ, ಸಾಕಾದಾಗ ಬಿಡ್ತೀವಿ. ನಾವು ಉಪವಾಸ ಹಿಡ್ದೀವಿ ಅಂತ ನಾವೇನು ಆ ಕಡೆ ಈ ಕಡೆ ಹೋಗಿಲ್ವಲ್ಲ. ನಮ್ಮ ನೆಲ ನಮ್ದು ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ಗಾಳಿ ನಮ್ಮ ಹಕ್ಕು, ನಮ್ಮ ಪ್ರಾಣಿ ಪಕ್ಷಿ ಜಲಚರಗಳು ಕಾಡು ಎಲ್ಲ ನಮ್ಮ ಹಕ್ಕು. ಬೇರೆಯವನು ಬಂದು ಇದನ್ನ ದುಡ್ಡು ಕೊಟ್ಟು ಒಂದಕ್ಕೆ ಹತ್ತು ಅವ್ನು ಸ್ಥಾಪನೆ ಮಾಡ್ಕೊಳ್ಳೋದು ಬೇಡ. ನಮ್ಮ ಸಂಸ್ಕೃತಿ, ದೇಶ, ಸಾಹಿತ್ಯ, ಇತಿಹಾಸ ನಾಶ ಆಗೋದು ಬೇಡ. ಕನ್ನಡಿಗರು ಉಳಿಬೇಕು ಅಂದ್ರೆ ಕನ್ನಡ ನಾಡು ಕನ್ನಡಿಗರದ್ದೇ ಆಗ್ಬೇಕು. ಅದೇ ಈಗ ತಕ್ಷಣದ ಜರೂರತ್ತಾಗಿದೆ. ಇದ್ರ ಬಗ್ಗೆ ನಾವೆಲ್ಲ ಮುಂದೆ ಯೋಚನೆ ಮಾಡೋಣ, ಹೋರಾಟ ಮಾಡೋಣ. ಎಲ್ರಿಗೂ ತಾಯಿ ಚಾಮುಂಡೇಶ್ವರಿ ಶಕ್ತಿ ಕೊಡಲಿ. ನಮಸ್ಕಾರ.